ನಮಸ್ಕಾರ ರೀ ನಮ್ಮವ್ರಿಗೆಲ್ಲ ನಮಸ್ಕಾರ. ಈಗ ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ಇದು ವಿಡಿಯೋ ನಾ ಆಲ್ರೆಡಿ ನಾ ಒಂದು 10 ದಿವ್ಸದ ಮೊದಲೇ ಮಾಡಬೇಕಾಗಿತ್ತು ರೀ. ಕೆಲವೊಂದು ನನ್ನ ವೈಯಕ್ತಿಕ ಕೆಲಸಗಳಿಂದ ನನಗೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಈಗ ನೋಡ್ರಿ, DARMEX ಯಾವ ರೀತಿ ನಾವು ಸ್ಪ್ರೇ ಮಾಡ್ಕೋಬೇಕು ಮತ್ತು ಹೋದ ವರ್ಷ ಅದಕ್ಕಿಂತ ಮೊದಲಿನ ವರ್ಷ ನಾ ವಿಡಿಯೋಗಳು ಮಾಡಿ ಬಿಟ್ಟೀನಿ ರೀ. ಸಾಕಷ್ಟು ರೈತರಿಗೂ ಅದು ಅನುಭವ ಅದ, ಇದೇನು ಭಾಳ ದೊಡ್ಡ ವಿಷಯ ಅಲ್ಲ. ಆದರೂ ಒಂದು ಸ್ವಲ್ಪ ಈ ವರ್ಷ ಯಾಕೋ ಡಿಫ್ರೆಂಟ್ ಅನ್ಸಾಕತ್ತದ ರೀ. ನಾ ವಿಡಿಯೋನೇ ಮಾಡಬಾರ್ದು ಅಂತ ಅಂದಿದ್ದೆ ರೀ, ಆದ್ರೆ ಆ ಡಿಫ್ರೆಂಟ್ ವಿಷಯ ನನಗೆ ಗೊತ್ತಾಗನ ರೈತರಿಗೆ ತಿಳಿಸ್ಬೇಕಂತೇಳಿ ನಾ ಈ ವಿಡಿಯೋ ಮಾಡಾಕತ್ತೀನಿ ರೀ. ಈಗ ಇದು DARMEX ವಿಷಯ ಮಾತಾಡೋಕ್ಕಿಂತ ಮೊದಲು ಒಂದು ಸ್ವಲ್ಪ ಈಗಿನ ಸಿಚುವೇಶನ್ ಬಗ್ಗೆ ಮಾತಾಡಿ ನಾ DARMEX ವಿಷಯ ಮಾತಾಡ್ತೀನಂತ್ರಿ. ಈಗ ನೋಡ್ರಿ, ಭಾಳಷ್ಟು ರೈತರು ಸೆಪ್ಟೆಂಬರ್ 25ರಿಂದ ಚಾಟ್ನಿ ಮಾಡ್ಯಾರ, 22 ಇಟ್ಕೊಂಡು ಮಾಡ್ಯಾರ. ಆದರೂ ವಿಶೇಷವಾಗಿ 25ರ ನಂತರನೇ ಚಾಟ್ನಿ ಮಾಡ್ಕೊಂಡಾರ್ರಿ. ಒಂದು ಸ್ವಲ್ಪ ಪ್ರಾಬ್ಲಮ್ ಹೇಳಾಕತ್ತಾರ ರೀ ರೈತರು, ಈ ರೀತಿ ಸಮಸ್ಯೆ ಆಯ್ತು ನಮ್ಗೆ, ನಾವು ಇಲ್ಲಿ ಶುದ್ಧ ಇಲ್ಲಿ ಒಂದು ಸ್ವಲ್ಪ ನಾವು ಕೆಲಸ ಮಾಡಬೇಕಾಗಿತ್ತು, ನಮ್ಗೆ ಒಂದು ಕೆಲವೊಂದು ಕೆಲಸಗಳು ನಮ್ಮ ಪ್ಲಾಟ್ನಾಗ ಜಲ್ದಿ ಆಗಲಿಲ್ಲ, ನಾವು ಮಾಡೋದು ಮಾಡೀವಿ, ಗಿಡ ಜಲ್ದಿ ನಮಗೆ ಸ್ಪಂದಿಸಲಿಲ್ಲ, ನಮ್ಮ ಗಿಡ ಸ್ಪಂದಿಸಲಿಲ್ಲ, ಆಮೇಲೆ ಮುಂದೆ ವಾತಾವರಣ ಸ್ಪಂದಿಸಲಿಲ್ಲ ನಮ್ಗೆ. ಈ ರೀತಿ ಸಾಕಷ್ಟು ವಿಷಯ ಹೇಳಾಕತ್ತಾರ ರೀ. ಈಗ ಸದ್ಯಕ್ಕೆ ನನಗೆ ರೈತರು ಹೇಳೋ ಒಂದು ವಿಷಯ ಏನಪ್ಪ ಅಂತಂದ್ರೆ, ನಾವು ಪ್ರತಿ ವರ್ಷ ಏನು ಮಾಡ್ತಿದ್ದೇವೆ ರೀ, ಚಾಟ್ನಿ ಮಾಡ್ತಿದ್ವಿ. 6-7ನೇ ದಿವ್ಸಿಗೆ ಇಟ್ಟೇ ಬೆಳ್ಳುಳ್ಳಿ ಪಳಕ್ಕೆ ಉಬ್ಬಿ ಬಂದಂಗೆ ಬರ್ತಿತ್ತು. 8-9ನೇ ದಿವ್ಸಿಗೆ ಏನದ ಒಂದು ಸ್ವಲ್ಪ ಪ್ಲಾಟ್ನಾಗ ಹಚ್ಚ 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 ಕಂಡಂಗೆ ಆಗ್ತಿತ್ತು. ಇದಾದ ನಂತರ 10-11ನೇ ದಿವ್ಸಿಗೆ ವಿಶೇಷವಾಗಿ 50% ಕ್ಲಿಯರಿಗೆ ಬರ್ತಿತ್ತು. ಈ ಕುಳಿ ಒಳಗೆ ಗೊನೆ ಅದ, ಇದ್ರಾಗಿಲ್ಲ, ಇದು ಸಣ್ಣದ, ದಮ್ಮದ, ಕೂರದ, ಬೆಳ್ಳಗದ, ಈ ರೀತಿ ಎಲ್ಲ ನಮ್ಗೆ ಗೊತ್ತಾಗ್ತಿತ್ತು. ಈ ವರ್ಷ 11 ದಿನ ಪ್ಲಾಟ ಹೋದ ವರ್ಷ 8 ದಿನಕ್ಕೆ ಸಮ ಆದಂತ ಒಪ್ಪನ್ನಾಗಿ ಹೇಳಾಕತ್ತಾರ ರೀ ರೈತರು, ಹಿಂಗೆ ಆಗಾಕತ್ತದ. ಮತ್ತು ಹಿಂಗೆ ಆಲಕ್ಕೆ ನಮ್ಮಲ್ಲಿ ಈಗ ಸದ್ಯಕ್ಕೆ ಈ ವಾತಾವರಣಕ್ಕೆ ಏನು ಸಮಸ್ಯೆ ಆಗ್ಲಿಕತ್ತದ, ಆ ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡು ನಾವು ಸ್ವಲ್ಪ ಚಾಟ್ನಿ ತಗೊಂಡೇವಂದ್ರೆ ನಮ್ಮಲ್ಲಿ ಒಂದು ಸ್ವಲ್ಪ ಚಲೋ ಆಗ್ತದಂತ ಅನ್ನಿಸ್ತದೆ ರೀ. ಯಾಕಂದ್ರೆ ಎಲ್ಲ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಆ ಸಮಸ್ಯೆಗಳನ್ನು ಸಾಲ್ವ್ ಮಾಡಿಕೊಂಡು ನಾವು ಛಾಟ್ನಿ ಮಾಡಿದೆವು ಅಂದ್ರೆ ಏನಾಗ್ತದೆ, ಪರ್ಫೆಕ್ಟಾಗಿ ಬರ್ತದೆ. ಇಲ್ಲ ಅವ್ರದ್ದು ಆಗ್ಯದ ಅಂದ್ರೆ ಬಿಡು, ಅವಾಗಿಂದ ಬೇರೆ ಈಗಿಂದ ಬೇರೆ, ಎಲ್ಲ ಏನು ಪ್ರತಿ ವರ್ಷವೂ ಮಾಡ್ತೀವತ್ತ ಅದಕ್ಕೇನಾಗ್ತದೆ, ಸುಮ್ಮ ನಾವು ಮಾಡಂತೋ ಅವ್ರೇನು ಹೇಳ್ತಾರೆ ಇವ್ರೇನು ಹೇಳ್ತಾರೆ ಅನ್ಬ್ಯಾಡ್ರಿ. ಪ್ರತಿ ಒಬ್ರಿಗೂ ದ್ರಾಕ್ಷಿ ಪ್ಲಾಟ್ ಒಂದೇ ವರ್ಷನವಿರಲಿ, 10 ವರ್ಷನವಿರಲಿ, ಇವತ್ತು 30-40 ವರ್ಷನವ್ರು ಇಲ್ರಿ, ಒಂದಿಷ್ಟರೇ ಅನುಭವ ಇರೋದೆ. ಅದಕ್ಕೆ ಯಾವ ವಿಷಯನೂ ನಾವು ರೈತರಾಗಿ ನೆಗ್ಲೆಕ್ಟ್ ಮಾಡೋಕೆ ಬರೋಂಗಿಲ್ಲ. ಯಾಕಂತ ನೋಡ್ರಿ, ನೆಗ್ಲೆಕ್ಟ್ ಮಾಡ್ದೇವಂದ್ರೆ ಒಂದು ವರ್ಷದ ಬೆಳೆ ಇರ್ತದೆ. ಏ ಬಿಡು ಮತ್ತೆ ಕತ್ತರಿಸಿ ಹೋಗ್ಯಾನೆ ನಾಳೆ ಒಂದು ಮತ್ತೆ 2 ದಿನದಾಗ ಗೊನೆ ಬರ್ತದೆ ಅನ್ನಪ್ಲೆ ನಮ್ಮ ಬೆಳೆ ಅಲ್ಲಿದು. ಅದಕ್ಕೆ ನಾವೇನು ಮಾಡ್ಬೇಕು ರೀ, ಅವ್ರ ಪ್ಲಾಟ್ನಾಗ ಏನು ಸಮಸ್ಯೆ ಆಗ್ಯದ ಆ ಸಮಸ್ಯೆಯನ್ನು ತಿಳ್ಕೊಳ್ಳೋದು. ನಮ್ಮ ಪ್ಲಾಟ್ನಾಗ ಆ ಸಮಸ್ಯೆ ಐತೇನು? ಇಲ್ಲ, ಓಕೆ, ಏನು ಪ್ರಾಬ್ಲಮ್ ಇಲ್ಲ. ಬರ್ತದ ಅನ್ನೋ ಮೂಮೆಂಟ್ ಇತ್ತಂದ್ರೆ ಅದಕ್ಕೆ ಸಾಲ್ವ್ ಏನದ, ಅದಕ್ಕೆ ಯಾವ ರೀತಿ ನಾವು ಟ್ರೀಟ್ಮೆಂಟ್ ಕೊಡಬೇಕು, ಯಾವ ರೀತಿ ಔಷಧ ಹೊಡಿಬೇಕು, ಇಲ್ಲ ಗೊಬ್ಬರ ಕೊಡಬೇಕು, ಇಲ್ಲ ನೀರಿನ ಮ್ಯಾನೇಜ್ಮೆಂಟ್ ಮಾಡಬೇಕು ಅನ್ನೋದು ವಿಷಯ ನಾವು ಒಂದು ಸ್ವಲ್ಪ ಜಾಸ್ತಿ ತಿಳ್ಕೊತ ತಿಳ್ಕೊಂಡು ನಮ್ಮ ಪ್ಲಾಟ್ನಾಗ ಕೆಲಸ ಮಾಡಿದೆವು ಅಂದ್ರೆ ಏನಾಗ್ಬಿಡ್ತದೆ ರೀ, ಆಟೋಮೆಟಿಕ್ ಸಕ್ಸಸ್ ಕಾಣೋಕೆ ಸಾಧ್ಯ ಆಗ್ತದೆ ರೀ. ಅದಕ್ಕೆ ಸ್ವಲ್ಪ ದೇಶ ಸುತ್ತು ಕೋಶ ಓದು ಹೇಳ್ತಾರಲ್ರಿ, ಓದೋದಕ್ಕಿಂತ ಸುತ್ತಾಕಿ ನೋಡೋದೇ ಭಾಳ ಇಂಟ್ರೆಸ್ಟ್ ಇದು ಆತ. ಅದಕ್ಕೆ ನಾವೇನದ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ತಿರುಗಾಡಿ ನೋಡೋದು ಭಾಳ ಅನುಕೂಲ ಅಂತ ನನಗೆ ಅನ್ನಿಸ್ತದೆ ರೀ. ಯಾಕಂದ್ರೆ ನಾವಂತರೂ ಎಷ್ಟು ತಿರುಗಾಡ್ತೀವಲ್ಲ, ಪ್ರತಿಯೊಬ್ಬರು ಪ್ಲಾಟ್ನಾಗ ಒಂದೊಂದು ವಿಷಯ ನಮ್ಗೆ ಸಿಕ್ಕೊಂತ ಹೋಗ್ತಿರ್ತದೆ. ಹಂಗಾಗಿ ನಾವು ತಿಳ್ಕೊಂಡು ಈ ರೀತಿ ನಾವು ಬದಲಾವಣೆ ಮಾಡ್ಕೊಳ್ಳಮ್ರಿ. ಈಗ ಸದ್ಯಕ್ಕೆ ಯಾಕೆ 11 ದಿನದಿನ ಪ್ಲಾಟ್ 8 ದಿವ್ಸಿಗೆ, ಹೋದ ವರ್ಷನ 8 ದಿವ್ಸಿಗೆ ಸಮ ಆದತ್ತಂದ್ರೆ, ನಮ್ಮ ಭೂಮಿ ಒಳಗೆ ನೀರು ತೇವಾಂಶ ಈ ಹೆಂಗದಪ್ಪ ಅಂತಂದ್ರೆ 100% ನಮ್ಮ ಭೂಮಿ ತೇವಾಂಶ ಪ್ರತಿ ವರ್ಷ ಇರ್ತಿತ್ತು ಅಂದ್ರೆ ಈ ವರ್ಷ 200% ಅದ ಅಂತ ತಿಳ್ಕೊರಿ. ನಿಕ್ಕ ನೀರು ಅದಾವ. ಈಗ ನಾವು ಚಾಟ್ನಿ ಮಾಡ್ತೀವಿ, ಚಾಟ್ನಿ ಮಾಡೋಣ ಕಂಟಿನ್ಯೂ ಕಡ್ಡ್ಯಾಗ ನೀರು ಸೋರ್ಲಕತ್ತಾವ. ಕಡ್ಡಿಗೆ ನೀರು ಸೋರ್ ಏನಾಲತ್ತದ, ಚಾಟ್ನಿ ಮುಂದೆ ಹೊಡ್ಕೊಂತ ಹೋಗಿರ್ತಾರೆ, ಹಿಂದೆ DARMEX ಹಂಚಿಬಿಡ್ತೀವಿ. ಕಡ್ಡಿ ಒಳಗೆ ನೀರು ಆಟೋಮೆಟಿಕ್ ಮ್ಯಾಲೆ ಬಂದು ಡಾರ್ಮಿಕ್ಸನ್ನು ತೊಳೆದು ಬಿಡಾಗತ್ತದ. ಇದು ಒಂದು ಸಮಸ್ಯೆ ಆಗಲ್ಕತ್ತದ ರೀ. ಆಮೇಲೆ ಇನ್ನೊಂದು ಏನಾಲತ್ತದ, ಅಲ್ಲೇ ಪ್ಲಾಟ್ನಾಗೆ ನೀವು ಮಾಡಿರಿ, ಕಡ ಕಡ್ಡಿ ಇದ್ದದ್ದು ಸ್ವಲ್ಪ ಸ್ಲೋ ಅದ, ಹಿಂಗೆ ಕೆಳಮುಖ ಇರ್ತದಲ್ಲ ರೀ ಕಡ್ಡಿ, ಕೆಳಮುಖ ಅಥವಾ ಹಿಂಗೆ ಅಡ್ಡ ಹಿಂಗೆ ಒಟ್ಟು ನೀರು ಕಡ್ಡಿಗೆ ಬರ್ಲಾರಂಥ ಕಡ್ಡಿ ಏನದಲ್ಲ, ಹನಿ ಹನಿ ಕೆಳಗೆ ಕಡ್ದು ಹೋಗ್ಯಾವ. ಆದ್ರೆ 2 ದಿವಸ 3 ದಿವಸ ನೀರು ಹನಿ ಕಡ್ದದ್ರಿ ಈ ಸಾರಿ ಅವರು ರೈತರಿಗೆ ಹೇಳುವಂಥ ವಿಷಯ. ಹಾಗಾಗಿ ಏನಾಗ್ಬಿಟ್ಟದ, ನೀರು ಕಟ್ಟಾದ ಬಳಿಕ ನಮ್ಮ ಪ್ಲಾಟ್ ಹೊಡಿಲಿಕ್ಕೆ ಚಾಲೂ ಮಾಡ್ತದೆ. ಅದೇ ದಿನ ಡಿಸೈಡ್ ಆಗ್ತದೆ ರೀ ನಮ್ಗೆ. ಅದು ನೀರು ಕಟ್ ಆಗ್ಬೇಕಂದ್ರೆ ನಾವೇನದ ಸ್ವಲ್ಪ ಡಾರ್ಮಿಕ್ಸನ್ನು ಹಾಕೊಳ್ಳೋ ಪ್ರಮಾಣನ ಜಾಸ್ತಿ ಹಾಕೋಬೇಕಾಗ್ತದೆ. ಪ್ರತಿ ವರ್ಷ ಹಾಕ್ದಂಗೆ ಈ ವರ್ಷ ಹಾಕಕ್ಕೆ ಬರಂಗಿಲ್ಲ ರೀ. ಆಮೇಲೆ ಚಾಟ್ನಿ ಮಾಡೋ ಟೈಮ್ದಾಗ ಸ್ವಲ್ಪ ನೀರನ್ನು ಕಡಿಮೆ ಮಾಡ್ಕೋಬೇಕು. ಇದು ಒಂದು ರೀ. ವಿಶೇಷವಾಗಿ ಭಾಳಷ್ಟು ಸಮಸ್ಯೆ ಏನು ಆಗ್ಲಕತ್ತದಂದ್ರೆ ನೀರು ಕಡಿಮೆ ಮಾಡ್ಕೋಬೇಕು ಅನ್ನೋದಕ್ಕಿಂತ ಸ್ವಲ್ಪ ನಾವು ಸಣ್ಣ ಪುಟ್ಟ ಗೊಬ್ಬರ ಕೊಡ್ತಿರ್ತೀವಿ, ಗೊಬ್ಬರಗಳು ಸ್ವಲ್ಪ ನೀರು ಹಿಂಗೆಲ್ಲ ಕೊಡ್ತಿರ್ತೀವಿ. ಅటు ಕೊಟ್ಟರು ಅದು ಗಿಡಕ್ಕೆ ದಕ್ಕಿಸ್ಕೊಳ್ಳೋಂಥ ಕೆಪಾಸಿಟಿ ಇಲ್ಲ. ಇನ್ನೊಂದು ಈ ವರ್ಷ ಮಾಡುವಂಥ ದೊಡ್ಡ ಸಮಸ್ಯೆ ಏನಪ್ಪ ಅಂತಂದ್ರೆ ಇದು ರೀ, ಏನಪ್ಪ ಒಟ್ಟು ಬೇರೆ ಆ್ಯಕ್ಟಿವ್ ಆಗಲ್ಲಾಗ್ಯದ, ಬೇರೆ ಒಟ್ಟು ಆ್ಯಕ್ಟಿವ್ ಆಗಲ್ಲಾಗ್ಯದ. ಈ ಬೇರೆ ಆ್ಯಕ್ಟಿವ್ ಆಗ್ಬೇಕಂತಂದ್ರೆ ನಾವು ಮೊದಲು ಸಾಕಷ್ಟು ನಾ ಮೊದಲೇ ಹೇಳೇನಿ ರೀ, 10 ದಿವಸ ಅಡ್ವಾನ್ಸ, 10 ದಿವಸ ಅಡ್ವಾನ್ಸ, ಈ ರೀತಿ ನಾವು ಒಂದು ಕೆಲಸ ಮಾಡ್ಕೊಂಡೇವಂದ್ರೆ ಬೇರೆ ಆ್ಯಕ್ಟಿವ್ ಆಗ್ತದೆ. ಬೇರೆ ಆ್ಯಕ್ಟಿವ್ ಮಾಡ್ಕೊಳಕಂತರೂ ಸಾಕಷ್ಟು ಗೊಬ್ಬರಗಳದಾವ, ಔಷಧಗಳದಾವ, ಲಿಕ್ವಿಡ್ಗಳದಾವ. ಇವತ್ತನ್ನ ಯೂಸ್ ಮಾಡಿ ಒಟ್ಟು ಯಾರೇ ಪ್ಲಾಟಲ್ಲಿ. ಮತ್ತು ಇನ್ನೊಂದು, ನೀವು ಪ್ಲಾಟ್ನಾಗ ಹಡ್ಡಿ ನೋಡಿರಿ, ಜಿಗಿ ಮಣ್ಣಾಗ್ಯದ. ಈ ನಾವು ಕರ್ಲ ಜಮೀನು ಅಂತೀವಲ್ಲ ರೀ, ಜಿಗಿ ಮಣ್ಣು ಐತೆ ಅಂತೀವಲ್ಲ, ಆ ರೀತಿ ಜಿಗಿ ಅದು ಹಿಂಗೆ ಕೆದರದ್ರಾಯ್ತು ಜಿಗಿ ಆಗಿಬಿಟ್ಟದ. ಅದು ನಮ್ಗೆ ಉದುರು ಆಗ್ಬೇಕು. ಉದುರು ಆಗ್ಬೇಕಂದ್ರೆ ಒಂದು ದಿವ್ಸ ನೀರು ಬಿಟ್ಟು 2-3 ದಿವ್ಸ ನೀರು ಬಿಡಬಾರ್ದಾಗ್ಯದ ಈ ವರ್ಷ. ಪ್ರತಿ ವರ್ಷ ಒಂದಿನ ಬಿಟ್ಟು ಒಂದಿನ ನೀರು ಕೊಡ್ತಿದ್ವಿ, 2 ದಿನಕ್ಕೊಮ್ಮೆ ನೀರು ಕೊಡ್ತಿದ್ವಿ ನಮ್ಮ ಗಿಡಕ್ಕೆ. ಯಾಕಂದ್ರೆ ಅವಾಗ ವಾತಾವರಣದಾಗೂ ನೀರೇ ಅದ, ಈಗ ಗಿಡದಾಗೂ ನೀರೇ ಅದ, ಭೂಮಿ ಒಳಗೂ ನೀರೇ ಅದ. ಒಂದು ಅರ್ಧ ಫೀಟ್ ನಾವು ಅಗದೇವಂದ್ರೆ ಅಲ್ಲಿ ಅಂತೂ ಕಂಪಲ್ಸರಿ ನೀರೇ ಬಂದುಬಿಡ್ತದೆ. ಅದಕ್ಕೆ ಹಾಗಾಗಿ ಏನಾಗ್ಯದ, ನಾವು ಮೊದಲು ಮಾಡ್ಕೊಳ್ಳೋ ಕೆಲಸ ನೀರು ಮ್ಯಾನೇಜ್ಮೆಂಟ್ ಇರಬೇಕು. ಆಮೇಲೆ ವೈಟ್ ರೂಟ್ ಕಣ್ಣು ಜಲ್ದಿ ಇದು ಆಗ್ಬೇಕು ರೀ, ಏನು ಡೆವಲಪ್ ಆಗಬೇಕು. ನಾವಿಲ್ಲ ನಮ್ಮ ಪ್ಲಾಟ್ ಲೇಟ್ ಮಾಡಾಕತ್ತದ ಪ್ಲಾಟ್ ಈಗ ನಾ ಮಾಡ್ತೀನಿ ಅಂದ್ರೆ ನಮ್ಮ ಕೆಲಸ ಆಗಂಗಿಲ್ಲ ರೀ. ನಾವು ಚಾಟ್ನಿ ಮಾಡೋದ ದಿನ ಅದಕ್ಕೆ ಮೊದಲೇ ಡೆವಲಪ್ ಆದಂತೂ ಭಾಳ ಭಾಳ ಖುಷಿ ರೀ. ಚಾಟ್ನಿ ಮಾಡೋ ದಿನ ಹಿಡ್ಕೊಂಡಾದರೂ ಈ ಕಡೆ ಕಂಪಲ್ಸರಿ ಮಾಡಿರಿ. ಪ್ರತಿ ವರ್ಷ ಮಾಡ್ದಂಗೆ ಈ ಸಾರಿ ಮಾಡಬೇಡ್ರಿ. ಒಂದು ಸ್ವಲ್ಪ ಡಿಫ್ರೆಂಟ್ ಅದ ಅನ್ಸಾಕತ್ತದ, ಮತ್ತು ಡಿಫ್ರೆಂಟ್ ಆದೂನೇ ರೀ. ಅದಕ್ಕೆ ಈಗ ಸದ್ಯಕ್ಕೆ ಏನದ, ಇನ್ನೊಂದು ವಿಷಯ ರೈತರು ವಿಶೇಷವಾಗಿ ಹೇಳಾಕತ್ತಾರೆ ರೀ, ಈ ವಿಡಿಯೋದಾಗ ನಾನು ನಿಮ್ಗೆ ತಿಳಿಸ್ತೀನಿ. ಸ್ವಲ್ಪ ಗೊನೆ ಮ್ಯಾಲದ ಅಂತ ಹೇಳಾಕತ್ತಾರೆ ನೋಡ್ರಿ. ಕೆಳಗಿನ ಕಣ್ಣಿ ಗೊನೆ ಕಡಿಮೆ ಅದ, ಮ್ಯಾಲ ಅದ ಅಂತ ಹೇಳಾಕತ್ತಾರೆ. ಗೊನೆ ಸೈಜ್ ಸಣ್ಣ ಅದಂತ, ಮತ್ತು ಪ್ರತಿ ವರ್ಷ ಅದಂಗೆ ಫೋರ್ಸ್ ಇಲ್ಲ ಅಂತ, ಸಣ್ಣ ಅದಂತ, ಹಸಿರು ಬರವಲ್ದು, ಹಳದಿ ವರ್ಣ ಬರಾಕತ್ತದಂತ. ಬೆಳ್ಳಗೆ ಬರೋಲ್ರಿ, ಹಳದಿ ವರ್ಣ ಬರಾಕತ್ತದಂತ. ಅದಕ್ಕೆ ಇದಕ್ಕೆ ನಾವು ನೈಟ್ರೋಜನ್ ನಮ್ಮ ಗಿಡದೊಳಗೆ ಜಾಸ್ತಿ ಅದಂತೇಳಿ ತಿಳ್ಕೊಬೇಕ್ರಿ. ಮತ್ತು ಇದಕ್ಕೆ ಸಂಬಂಧಪಟ್ಟ ಭಾಳಷ್ಟು ಔಷಧಿಗಳು ಅದಾವೆ ರೀ. ಹಿಂದೆ ನಾನು ಸಾಕಷ್ಟು ವೀಡಿಯೋಗಳ್ದಾಗ ಹೇಳೀನಿ ರೀ. ಆದರೂ ಇನ್ನು ನಾ ಮುಂದೆ ಯಾವ ರೀತಿ ಮಾಡ್ಕೋತೀನಿ ಅನ್ನೋದು ಡೈಲಿ ಡೈಲಿ ನಾ ವಿಡಿಯೋದಾಗ ತಿಳಿಸ್ಕೊತ ಹೋಗ್ತಿರ್ತೀನಿ ರೀ. ಡೈಲಿ ಒಂದು ನಾ ಇನ್ನು ನನ್ನ ಪ್ಲಾಟ್ನಾಗ ಏನು ಮಾಡ್ಕೊಂಡಿನಲ್ಲ ಅದು ನಿಮ್ಗೆ ಸಂಜೆಗೆ ವಿಡಿಯೋ ಸಿಗಾಪ್ಲೆ ಮಾಡ್ತೀನಿ. ಯಾಕಂತಂದ್ರೆ ನಮ್ಮ ಪ್ಲಾಟಿನ ಸಮಸ್ಯೆಗಳನ್ನು ಏನು ಮಾಡ್ಕೊಂಡೆ, ಏನಾಗಿತ್ತು, ಅದಕ್ಕೆ ನಾ ಸೊಲ್ಯೂಷನ್ ಏನು ಕಂಡು ಹಿಡ್ದೆ, ನಾ ಇವತ್ತೇನು ಕೆಲಸ ಮಾಡೋದು, ಇದನ್ನೇ ಹೇಳ್ಕೋತ ಬಂದಂದ್ರೆ ಆಟೋಮೆಟಿಕ್ ಏನಾಗ್ಬಿಡ್ತದೆ ರೀ ನಿಮ್ಗೆ ಪ್ರಿಂಟ್ ಆದಂಗೆ ಆಗಿಬಿಡ್ತದೆ. ಓ, ನಮ್ಮ ಪ್ಲಾಟ್ನಾಗ ಹಿಂಗೆ ಆಗಿರ್ಬೇಕಲ್ಲ, ಈ ಟೇಜ್ನಾಗ ಹಿಂಗೆ ಅನ್ನೋದು ಅರ್ಥ ಆಕೋಂತ ಹೋಗ್ತದೆ ರೀ. ಈಗ ಸದ್ಯಕ್ಕೆ ಡಾರ್ಮಿಕ್ಸು ವಿಷಯ ಬಗ್ಗೆ ನಿಮ್ಗೆ ಫಸ್ಟ್ ಅಂತೂ ಹೇಳಿದೆ ನಾ ಏನು ಸಮಸ್ಯೆ ಆಗ್ಯದ ತಂದು. ನಾವು ಪ್ರತಿ ವರ್ಷ ಮೊದಲು ಏನು ಮಾಡ್ತಿದ್ದೇವೆ ರೀ, ಪ್ರತಿ ವರ್ಷ ನಾವು ಮೊದಲು ಏನು ಮಾಡ್ತಿದ್ದೀವಿ, ಡಾರ್ಮಿಕ್ಸ್, ಸೈನೋಬೂಸ್ಟ್, ಗೊಬ್ಬರ, ಎಮ್, ಸಲ್ಫರ್ ಸ್ಟಿಕ್ಕರ್ ಹಾಕೋತಿದ್ವಿ. ಒಂದು ಐದಾರು ಐಟಮ್ ಹಾಕ್ಕೊಂಡು ಬಿಡ್ತಿದ್ವಿ. ಮತ್ತು ಒಳಗೊಬ್ಬೊಬ್ರು ಏನು ಮಾಡ್ತಾರೆ, ಇದ್ರಾಗ ಇನ್ನೂ ಮತ್ತೆ ಚೇಂಜ್ ಮಾಡ್ಕೊತಿದ್ರು. ಒಳಗೊಬ್ಬೊಬ್ರು ಏನು ಮಾಡ್ತಾರೆ ರೀ, ಸೈನೋಬೂಸ್ಟ, ಎಮ್ಮ, ಸಲ್ಫರ್ ಹಾಕ್ಕೊಂಡು ಬಿಡ್ತಿದ್ರು. ಆಮೇಲೆ ಇನ್ನೂ ಒಂದೊಂದು ಬೇರೆ ಬೇರೆ ಮಾಡ್ತಿದ್ವಿ. ಈಗ ಒಂದು 2 ವರ್ಷ ಆಯ್ತು ರೀ, ಇದು 3ನೇ ವರ್ಷ ರನ್ನಿಂಗ್ ಅದ ನಮ್ಮದು. ಏನು ರನ್ನಿಂಗ್ ಅದಪ್ಪ ಅಂತಂದ್ರೆ ನಾವು ರೆಡಿ ಕಾವು ಪೇಸ್ಟ್ ಯೂಸ್ ಮಾಡಾಕತ್ತೀವಿ ರೀ. ಇದಂತರೂ ನೀವು ವಿಡಿಯೋ ನೋಡಿರ್ಬೇಕು ರೀ ನನ್ನಲ್ಲಿ ಅದ, ಆದರೂ ಇನ್ನೊಮ್ಮೆ ಹೇಳ್ತೀನಿ ರೀ. ರೆಡಿ ಕಾವು ಪೇಸ್ಟ್ ಇದು ಗ್ರೀನ್ ಕೇರ್ದವ್ರದ್ದು ರೀ. ಇದು ಗ್ರೀನ್ ಕೇರ್ದವ್ರದ್ದು ಏನೈತಲ್ಲ, ಇದು 5 kg ಒಂದು ಬಕೆಟ್ ಬರ್ತದೆ ರೀ. ಈ 5 kg bucket ಏನದ 1 ಲೀಟ್ರನ್ನ ಡಾರ್ಮಿಕ್ಸಕ್ಕೆ ಸಮ ಅದು ಪ್ರಮಾಣ ರೀ. ಇದು ಹೆಂಗಂದ್ರೆ 17 ಲೀಟ್ರ್ ನೀರು ತೊಗೊಳೋದು ರೀ. 17 ಲೀಟ್ರ್ ನೀರು ತೊಗೊಂಡು 5 kg ready ಕಾವು ಪೇಸ್ಟ್ ಹಾಕೋದು ರೀ. ಯಾವ್ದು ಗ್ರೀನ್ ಕೇರ್ದವ್ರದ್ದು ಹಾಕ್ಕೊಂಡು ಕಲಸೋದು. ಮತ್ತು ನೋಡಿರಿ ಅವು ಹೆಂಗೆ ಹೆಂಗೋ ಅದಾವ, ತೊಗೊಂಡು ಕಲಸೋದು. ಕಲಿಸಿ ಏನು ಮಾಡೋದು ರೀ, ನಾವು ಪೂರಾ ಕರ್ಗದ ಬಳಿಕ ಒಂಥರ ಪೇಂಟ್ ಸಿಸ್ಟಮ್ ಬರ್ತದೆ ಅದು. ಎಲ್ಲ ಕರ್ಗದ ಬಳಿಕ 1 ಲೀಟ್ರ್ ಡಾರ್ಮಿಕ್ಸ್ ಹಾಕಿಬಿಡೋದು. ಅದು ನಮಗೇನದ ಒಂದು 20 ಲೀಟ್ರ್ ನೀರು ಆಗಿಬಿಡ್ತದೆ ರೀ ನಮ್ಗೆ. 20-21 ಲೀಟ್ರ್ ನೀರು ನಾವು ಡಾರ್ಮಿಕ್ಸ್ ಹಾಕೋ ಟೈಮ್ದು 22, 23 ಆಗ್ತದೆ ರೀ ಅದು ಪೇಸ್ಟಿಂಗ್ ಹಚ್ಚಿದ್ರೆ. ಇದು ಏನದ 20-21 ಲೀಟ್ರ್ ನೀರು ಆಗಿಬಿಡ್ತದೆ. ಇದನ್ನೇ ಕಲಿಸಿ ಇದ್ರಾಗ ಅಂಟು ಹಾಕಬೇಡ್ರಿ, ಎಮ್ ಹಾಕಬೇಡ್ರಿ, ಸ್ಟಿಕ್ಕರ್ ಹಾಕಬೇಡ್ರಿ, ಎಮ್ ಹಾಕಬೇಡ್ರಿ, ಸಲ್ಫರ್ ಬೇಡ, ಬಣ್ಣ ಬೇಡ, ಏನೇನೂ ಬೇಡ್ರಿ ಇದ್ರಾಗ. ಬರೀ ಎರಡೇ ಡಾರ್ಮಿಕ್ಸ ವಿತ್ ರೆಡಿ ಕಾವು ಪೇಸ್ಟ್ ಇಟ್ಟು ಹಾಕ್ಕೊಂಡು ಇದು ನಾವು ಸ್ಪ್ರೇ ಮಾಡಿರಿ. ಈಗ ಇನ್ನೊಂದು ವಿಷಯ, ಇದು ಸ್ಪ್ರೇ ಏನಾಗತ್ತೀನಿ ನೋಡಿರಿ, ಪೇಸ್ಟ್ ಮಾಡ್ಕೋರಿ. ಆಮೇಲೆ ಇನ್ನು ಅದು ಅಂತೂ ನಾನು ನಿಮ್ಗೆ ಹೇಳ್ದಲ್ಲ ರೀ ಇಟ್ಟತನ, ಸೈನೋಬೂಸ್ಟ, ಡಾರ್ಮಿಕ್ಸ, ಎಮ್, ಸಲ್ಫರ್, ಗೊಬ್ಬರ, 5 ಐಟಮ್. ಅದ್ರದಂತೂ ಪ್ರಮಾಣ ವಿಶೇಷವಾಗಿ ಎಲ್ಲರಿಗೂ ಗೊತ್ತದ ರೀ. ಇನ್ನು ಸ್ಪ್ರೇ ಮಾಡ್ಕೊಳ್ಳೋರು ಯಾವ ರೀತಿ ಮಾಡಬೇಕು, ಅದಕ್ಕೆ ನನ್ನ ಒಂದು ಅನುಭವ ಪ್ರಕಾರ ರೀ, ನಾನು ಭಾಳಷ್ಟು ಪ್ಲಾಟ್ನಾಗ ಹೋಗಿ ನೋಡೀನಿ, ಅವ್ರು ಎಷ್ಟು ಹಾಕ್ತಾರೆ ಪ್ರಮಾಣ, ಯಾವ ರೀತಿ ಮಾಡ್ತಾರೆ, ಅವ್ರದ್ದು ನೆಕ್ಸ್ಟ್ ಹೆಂಗೆ ಅದ್ರ ಚಾರ್ಟ್, ಮುಂದಿನ ಚಾರ್ಟ್ ಹೆಂಗೆ ಇರ್ತದೆ, ಮತ್ತು ಅವ್ರು ಮಾಡ್ಕೋ ಟೈಮ್ದಾಗ ಯಾವ ರೀತಿ ಕೆಲಸ ಇರ್ತದೆ ಅನ್ನೋದನ್ನು ಒಂದು ಸ್ವಲ್ಪ ಹೇಳ್ತೀನಿ ರೀ. ಅದಕ್ಕಿಂತಲೂ ಇಲ್ಲಿ ಒಂದು ನಿಮ್ಗೊಂದು ಪಾಯಿಂಟ್ ಹೇಳ್ತೀನಿ ರೀ. ಈ ವರ್ಷ ಏನಾಗ್ಲತ್ತದ, ಪ್ರತಿ ವರ್ಷ ಏನು ಮಾಡ್ತಿದ್ದೇವೆ ರೀ, ಮುಂದೆ ಚಟ್ನಿ ಮಾಡ್ಕೊಂತ ಹೋಗ್ತಿದ್ರು, ಇಂದ ನಾವು ಡಾರ್ಮಿಕ್ಸ್ ಹಚ್ಕೊಂತ ಹೋಗ್ತಿದ್ವಿ. ಕಡ್ಡಿ ಒಳಗೆ ನೀರು ಕಡಿಮೆ ಬರ್ತಿತ್ತು. ಆಗಲೇ ಹೇಳೀನಿ ರೀ ನಾ, ಕಡ್ಡಿ ಒಳಗೆ ನೀರು ಕಡಿಮೆ ಬರ್ತಿತ್ತು. ಈ ರೀತಿ ಹಂಗೆ ಮಾಡಬೇಡ್ರಿ. ನಿಮ್ಗೆ ಅನುಕೂಲ ಇತ್ತಂದ್ರೆ ಸ್ಪ್ರೇ ಮಾಡೋರು ಇದ್ರಂದ್ರೆ ನೀವು, ಅಥವಾ ನೀವು ಪೇಸ್ಟಿಂಗೇ ಮಾಡೋರು ಇದ್ರಂದ್ರೆ ನಿಮಗೆ ಇವತ್ತು ಚಟ್ನಿ ಹೊಡೆದು ಮರುದಿವ್ಸ ಏನದ ನೀವು ಪೇಸ್ಟ್ ಮಾಡೋದ್ರಂದ್ರೆ ಏನಾಗ್ಬಿಡ್ತದೆ ರೀ, ಹನಿ ಹನಿ ನೀರು ಸೋರಿ ಪ್ಲಾಟ್ ಒಡಿಲಾರ್ದೆ ಇರ್ತದೆ, ಎಲ್ಲ DARMEX ತೊಳೆದು ಹೋಗ್ಬಿಡ್ತದೆ ರೀ ಅವಾಗಿಂದ ಅವಾಗೆ. ಈಗ ವಿಶೇಷವಾಗಿ ಏನಾಗ್ತೈತೆ ರೀ, ನಾವು ಮೊದಲೆಲ್ಲ ಏನದ ಮುಂಜಾನೆ 8 9 ಗಂಟೆ 10 ಗಂಟೆ ತನಕ ನೀರು ಸೋರ್ತಿತ್ತು, ಮಧ್ಯಾಹ್ನ ಎಲ್ಲ ಬಂದ್ ಇರ್ತಿತ್ತು. ಆಮೇಲೆ ಸಂಜೆ ಮುಂದೆ ಅಂತೂ ಇರ್ತಿತ್ತಿಲ್ಲ, ಮತ್ತು ಬೆಳಗಿನ ಜಾವ ಇರ್ತಿತ್ತು, 4 ಹನಿ ಬರೋದ್ರಾಗ ಬಂದಾಗಿ ಹೋಗ್ಬಿಡ್ತಿತ್ತು. ಈ ಸರಿ ಹಂಗೆ ಆಗೋಲ್ರಿ, ಮಧ್ಯಾಹ್ನ ಒಂದು ಟೈಮ್ಗೆ ಸಿಕ್ಕಾಪಟ್ಟೆ ಬಿಸಿಲಿದ್ದರೂ ನೀರು ಸೋರೋದಂತೂ ಬಂದಾಗಲ್ಲಾಗ್ಯದ, ಹನಿ ಹನಿ ನೀರು ಕಡಿಯಾಕತ್ತದ. ಅದಕ್ಕೆ ಇದರದಿಂದ ಸಮಸ್ಯೆ ಆಗ್ಲಾಕತ್ತದ. ಒಂದು ಸ್ವಲ್ಪ ಮೊದಲು ಒಂದು ದಿವ್ಸ ಚಟ್ನಿ ಮಾಡಿರಿ, ಮರು ದಿವ್ಸ ಪೇಸ್ಟ್ ಮಾಡ್ಕೋರಿ. ಈಗ ಸ್ಪ್ರೇ ಇದು ವಿಷಯ ನಿಮ್ಗೆ ಹೇಳ್ಬೇಕಂದ್ರೆ, ಈ ಸ್ಪ್ರೇ ಮಾಡೋರ್ಗಂತೂ ಇದು ಭಾಳ ಅನುಕೂಲ ರೀ. ಚಂತಾನ ಕಟಿಂಗ್ ಮಾಡ್ತಾರೆ, ಒಂದು ದಿವ್ಸ ಗ್ಯಾಪ್ ಮಾಡ್ತಾರೆ, ಮರುದಿವ್ಸ ಏನದ ಅವ್ರು ಸ್ಪ್ರೇ ಮಾಡ್ತಾರೆ. ಅದಕ್ಕೇನದ ಈ ಸ್ಪ್ರೇ ಮಾಡ್ಲಿಕ್ಕೆ ಒಂದು ಪ್ರಮಾಣ ಅದ ರೀ. ನಿಮ್ಗೆ 1 ಲೀಟ್ರ್ ನೀರಿಂದು ಇಲ್ಲ 100 ಲೀಟ್ರ್ ನೀರಿನ ಪ್ರಮಾಣ ಹೇಳ್ತೀನಿ ರೀ ನಿಮ್ಗೆ. ಒಂದು 100 ಲೀಟ್ರ್ ನೀರಿಗೆ 4 ಇದು ಹಾಕೋಬೇಕು ರೀ, ಏನು ರೀ DARMEX ಹಾಕೋಬೇಕು. ಇದಕ್ಕೇನದ ಸೈನೋ ಬೂಸ್ಟ್ ಅಂತರೂ ನೀವು 1 ಅಥವಾ 2 ಇಲ್ಲ ಬಿಟ್ಟರು ನಡೀತದೆ. ಆಮೇಲೆ ಎಮ್ ಅಂತರೂ ಇದ್ರಾಗ 100 ಲೀಟ್ರ್ ನೀರಿಗೆ ಮಿನಿಮಮ್ ಒಂದು 300 ಗ್ರಾಮ್ ಹಾಕೋಬೇಕು ರೀ. ಮತ್ತು ಗೊಬ್ಬರ ಅಂತೂ ಕಂಪಲ್ಸರಿ ಇದಕ್ಕೆ ಗೊಬ್ಬರ ಬೇಕು ನೋಡಿರಿ. ಮತ್ತು ಇದು ಕಂಪಲ್ಸರಿ ಗೊಬ್ಬರ ಸ್ಪ್ರೇಗೆ ಬೇಕೇ ಬೇಕು. ಇದು ನನ್ನ ಅನ್ಸೋ ಮಟ್ಟಿಗೆ ರೀ, ಇದು ಗೊಬ್ಬರ ಅಂತೂ ಬೇಕು ರೀ. ಅವ್ರ ಪ್ಲಾಟ್ನವ್ರು ಹೇಳದ್ದು ಈ ಗೊಬ್ಬರ. ಆಮೇಲೆ ಏನದ ಸ್ಟಿಕ್ಕರ್ ಅಂತೂ ಇದಕ್ಕೆ ಅವರು ಬಳಸಲಿಲ್ಲ ಅಂದ್ರೆ ಭಾಳ ಬೆಟ್ರ್ ರೀ. ಬಳಸಿದ್ರೆ ಅಟ್ಟೆ 100 ಲೀಟ್ರ್ ನೀರಿಗೆ 10 ml ಹಾಕೋಬೋದು ರೀ. ಒಂದು ವೇಳೆ ಬಳಸದೇ ಇದ್ರೂ ಅನುಕೂಲ. ಯಾಕಂತಂದ್ರೆ ನಮ್ಮ STP ಪಂಪ್ನಂದು ಹಾಯ್ಸಿ ಬಂದು ಸ್ಪ್ರೇ ಗಾಳಿಗೆ ಬಂದು, ಇದು ನಾವು ಫ್ಯಾನ್ ಗಾಳಿಗೆ ಬಂದು ಗಿಡಕ್ಕೆ ಹತ್ಬೇಕಂದ್ರೆ ಬುರುಗಾಗಿ ಬರಬಾರ್ದು, ಅದು ಡೈರೆಕ್ಟ್ ನೀರಿನ ಹನಿಯಾಗಿ ಬರ್ಬೇಕು. ನಾವು ಈ ಸ್ಟಿಕ್ಕರ್ ಹಾಕೋದ್ರಿಂದ ಏನಾಗ್ತದೆ, ಬುರುಗಾಗಕ್ಕೆ ಸ್ಟಾರ್ಟ್ ಮಾಡ್ತದೆ ನೋಡಿರಿ. ಗರ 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 ಕಲಸ್ರಿ ಇಟ್ಟು ಹೈಟ್ ಬಂದಿರ್ತದೆ ನಮ್ಗೆ. ಅದಕ್ಕೇನದ ಸ್ಟಿಕ್ಕರ್ ಒಂದು ಸ್ವಲ್ಪ ಅವಾಯ್ಡ್ ಮಾಡಿಕೊಂಡು ಸ್ಪ್ರೇ ಮಾಡ್ಕೋಬೇಕ್ರಿ. ಇದು ಇವ್ರು ಒಂದೇ ಸ್ಪ್ರೇ ಮಾಡ್ಕೊಳ್ಳೋದಿಲ್ಲ ರೀ. ಮತ್ತು ಇವತ್ತು ಸ್ಪ್ರೇ ಮಾಡ್ಕೊಂಡ್ರಲ್ಲ ಅವತ್ತು ಡೇಟ್ ಕನ್ಸಿಡರ್ ಆಗಂಗಿಲ್ಲ. ಫಸ್ಟಿನ ದಿವ್ಸ ಏನು ನೀವು ಸ್ಪ್ರೇ ಮಾಡ್ಕೊಂಡಿರ್ತೀರಲ್ಲ ಅವತ್ತಿನ ಡೇಟ್ ಒಟ್ಟ ಕನ್ಸಿಡರ್ ಆಗಲ್ಲ ರೀ ಅವ್ರಿಗೆ. ನೆಕ್ಸ್ಟ್ ದಿನ ಮತ್ತೆ ಸ್ಪ್ರೇ ಮಾಡ್ತಾರೆ ಅವರು. ಅದು ಯಾವ ರೀತಿ ಸ್ಪ್ರೇ ಮಾಡ್ತಾರಂದ್ರೆ 100 ಲೀಟ್ರ್ ನೀರಿಗೆ 1 ಲೀಟ್ರ್ ಇದು ಹಾಕೊಂತಾರೆ ರೀ, ಏನು ರೀ DARMEX ಹಾಕೊಂತಾರೆ, 250 ಗ್ರಾಮ್ ಸಲ್ಫರ್ ಹಾಕೊಂತಾರೆ ನೋಡಿರಿ. ಅಲ್ಲಿ ಎಮ್ ಇಲ್ಲಿ ಸಲ್ಫರ್ ಹಾಕ್ಕೊಂಡು ಒಂದು ಸ್ಪ್ರೇ ತೊಗೊಂಡ್ರೈತ್ರಿ, ಕಂಪಲ್ಸರಿ ಹೊಡಿತದೆ. ಇನ್ನೊಂದು ಏನದ 6 ಅಥವಾ 7ನೇ ದಿವ್ಸಿಗೆ ಜರ್ಮಿನೇಟರ್ ಕಂಪಲ್ಸರಿ ಬೇಕು ಸ್ಪ್ರೇ ಮಾಡೋ ಪ್ಲಾಟಿಗೆ ಕಂಪಲ್ಸರಿ ಜರ್ಮಿನೇಟರ್ ಬೇಕೇ ರೀ. ಇದೇನದ 3 ml 1 litre ನೀರಿಗೆ 3 ml, ಅದರ ಜೊತೆ ಬಾವಿಷ್ಟನ್ನ ಮತ್ತು ಇನ್ನೊಂದು ಏನರ ಸೇರಿಸ್ಕೊಂಡು ನೀವು ಒಂದು ಸ್ಪ್ರೇ ತೊಗೊಂಡೇವಂದ್ರೆ ನಮ್ಮ ಪ್ಲಾಟ್ ಹೆಲ್ದಿಯಾಗಿ ಒಡೆದು ಬರ್ತದೆ ರೀ. ವಿಶೇಷವಾಗಿ 100ಕ್ಕೆ 30% ರೈತರು ಅದೇ ಮಾಡಾಕತ್ತಾರೆ. 100 ರೈತರೊಳಗೆ 30% ರೈತರು ಸ್ಪ್ರೇಕೆ ಮಾಡಾಕತ್ತಾರೆ. ಯಾಕಂದ್ರೆ ನಮ್ಮ ಟೈಮಿಂಗ್ ಲೇಬರ್ ಸಿಗಂಗಿಲ್ಲ, ಚಂತಾನ DARMEX ಹಚ್ತಿರ್ತೀವಿ, ಒಂದು 4 ಹನಿ ಮಳೆ ಬಂದು ಹೋಗ್ಬಿಡ್ತಂದ್ರೆ ಮತ್ತೆ ರಿಟರ್ನ್ ಬರ್ರಿ ಅನ್ನೋದು.
ಇಲ್ಲ ನಡೀತದೆ ಹೇಳತ್ತಂದು ಬಿಟ್ಟೇವಂದ್ರೆ ಪ್ಲಾಟ್ ಹಿಂದೆ ಮುಂದೆ ಹೊಡಿತದೆ, ನಮಗೆ ಭಾಳಷ್ಟು ಸಮಸ್ಯೆ ಆಗ್ತದೆ. ಇನ್ನೊಂದೇನು ಲಾಭ ಅದ ಅಂತ ಹೇಳ್ತಾರೆ ರೀ ರೈತರು ಸ್ಪ್ರೇ ಮಾಡೋದಕ್ಕೆ, ಪ್ಲಾಟ್ ಒಂದು ಲೆವೆಲ್ ಹೊಡಿತದೆ ಅಂತ ಹೇಳ್ತಾರೆ, ಒಂದು ಲೆವೆಲ್ ಹೊಡಿತದೆ. ಇನ್ನೊಂದೇನದ, ನಮ್ಮ ಅಲ್ಲಿ ಬರುವಂಥ ಲೇಬರ್ ಏನು ಪೇಸ್ಟ್ ಮಾಡ್ತಾರಲ್ಲ ರೀ, ಒಮ್ಮೆ ಅದು ಪೇಸ್ಟ್ ಮಾಡುವಂಥ ಅರ್ಬಿ ಏನು ಇರ್ತದಲ್ಲ ಅವ್ರ ಕೈಯಾಗ, ಅದನ್ನು ಒಮ್ಮೆ ಔಷಧ ಎದ್ರಂದ್ರೆ ಪ್ರಸಂಗ ಒಂದು ಎರಡು ಗಿಡದ ತನಕ ಹಚ್ಕೊಂತ ಹೋಗ್ಬಿಡ್ತಾರೆ ರೀ. ಒಂದು ಗಿಡ ಸರಿಯಾಗಿ ಹೊಡಿಬೋದು ರೀ. ನಾ ವಿಶೇಷವಾಗಿ 7-8 ಕಡ್ಡಿಗಾಗನ ಕಂಪಲ್ಸರಿ ಹಚ್ಚಿಸ್ತೀನಿ ರೀ. ಮತ್ತೊಮ್ಮೆ ಅರ್ಬಿ ಎದ್ದದು ತೆಗಿಯೋದು. ನಂದು ಔಷಧಿ ಒಂದಕ್ಕೆ 2 ಲೀಟ್ರ್ ಜಾಸ್ತಿ ಹೋಲ್ ಖರೆ, ಕಂಪಲ್ಸರಿ ಅನ್ನೋದು ಎದ್ದು ತಗೋರಿ ಅಂತ ಹೇಳ್ತೀನಿ ರೀ ನಾ. ಅದು ಅದಕ್ಕೆ ಅದ್ರ ಸಲುವಾಗೇ ನಾ ಏನು ಮಾಡ್ತೀನಿ ರೀ, ಒಂದು ಎರಡು ಆಳಿನ ಪೇಮೆಂಟ್ ಜಾಸ್ತಿ ಕೊಡ್ತೀನಿ ಅವ್ರಿಗೆ. ಇಲ್ಲ ನೀವು ಇಟ್ಟು ತೊಗೊಳ್ಳಲ್ಲ, ನನಗೆ ಈ ರೀತಿ ಮಾಡಿರಿ ಅಂತಂದು ನಾವು ಪ್ರತಿ ಮುಂದಿರ್ತೀವಿ ಒಬ್ಬರು ಕಂಪಲ್ಸರಿ ಎಲ್ಲರ ಕಡೆನೂ ಕಣ್ಣು ಆಡಿಸ್ತಿರ್ತೀವಿ. ಆಡಿಸಿ ಯಾರು ಹೆಂಗೆ ಮಾಡ್ತಿರ್ತಾರಲ್ಲ ಅವರನ್ನು, ಇಲ್ಲ ನೀವು ಈ ರೀತಿ ಮಾಡಾಕತ್ತೀರ ಅಂತಂದೇವು ಅಂದ್ರೆ ಅವ್ರೇನು ಮಾಡ್ತಾರೆ, ಪ್ರತಿ ಮಾಡ್ಕೊಂತ ಹೋಗ್ತಾರೆ. ಸುಮ್ಮ ಒಂದು ಸ್ವಲ್ಪ ನಾವು ಎಚ್ಚರದಿಂದ ಇದ್ದಟ್ಟು ಅನುಕೂಲ ಆಗ್ತದೆ ರೀ. ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ ರೀ ನಿಮ್ಗೆ. ಸ್ವಲ್ಪ ಈ ವರ್ಷ ಗೊನೆ ಸಂಖ್ಯೆ ಕಡಿಮೆ ಬಂದರೂ ಅಂಜಲ್ಕ್ ಹೋಗ್ಬ್ಯಾಡ್ರಿ, ಗೊನೆ ಸಂಖ್ಯೆ ಜಾಸ್ತಿ ಬಂದರೂ ಅಂಜಲ್ಕ್ ಹೋಗ್ಬ್ಯಾಡ್ರಿ. ಮತ್ತು ಒಂದು ಸ್ವಲ್ಪ ಗೊನೆ ಸಂಖ್ಯೆ ಕಡಿಮೆ ಬಂದಾವ, 10-12 ಒಂದು ಗಿಡಕ್ಕೆ 10-12 ಗೊನೆ ಅವ, ಇದು ಬರೀ ಗುಬ್ಬಿ ತಿನ್ನಕ್ಕೆ ಸಾಲಂಗಿಲ್ಲ ಅಂತ ನೀವು ಅನ್ಬ್ಯಾಡ್ರಿ. 10-12 ಗೊನೆ ಇದ್ರೆ ಒಂದು ಗೊನೆಗೆ 1 kg ಮಾಡ್ಕೊಳ್ಳೋಂಥ ತಾಕತ್ತು ನಮ್ಮಲ್ಲಿ ಅದಾವ. ಸಾಕಷ್ಟು ಔಷಧಗಳು ಅವ ರೀ. ಔಷಧ ಅಂಗಡಿಗೆ ಹೋದ್ರೆ ಹೆಸರು ಬರೀ ಅವ್ರ ಹೆಸರು ಓದ್ಬೇಕಂದ್ರೆ ಒಂದು ದಿನ ಆದರೂ ಔಷಧ ಅಂಗಡಿಯನ್ನು ಔಷಧ ಮುಗಿಯಂಗಿಲ್ಲ. ಅಂತಿಷ್ಟು ಒಳ್ಳೊಳ್ಳೆ ಔಷಧಗಳು ಅದಾವ. ಮತ್ತು ಇನ್ನೂ ಬೇರೆ ಬೇರೆ ಅದಾವೆ ರೀ. ಒಂದು ಸ್ವಲ್ಪ ಬ್ರ್ಯಾಂಡೆಡ್ ಕಂಪ್ನಿ ಔಷಧಗಳನ್ನು ಯೂಸ್ ಮಾಡಿಕೊಂಡು ಅವತ್ತನ್ನು ಎಷ್ಟೇ ಸಣ್ಣ ಗೊನೆ ಇದ್ದರೂ ನಮ್ಗೆ 1 kg ಮಾಡುವಂಥ ಶಕ್ತಿ ಅದ. ನೀವು ನಿಮ್ಮ ಅಕ್ಕಪಕ್ಕ ಇರುವಂಥ ರೈತರಾಗಲಿ ಅಥವಾ ಇನ್ನು ಅದ್ರ ಬಗ್ಗೆ ಸಜೆಷನ್ ಕೊಡುವಂಥವ್ರು ಯಾರೇ ಅಲ್ರಿ, ಅವರೇ ಇವರೇ ಅನ್ಬೇಡ್ರಿ, ಎಲ್ಲರಿಗೆ ಮಾಹಿತಿ ಇರ್ತದೆ ಹಂತ ಹಂತವಾಗಿ. ಮತ್ತು ಇದನ್ನೇ ದಾರಿ ತಪ್ಸೋಂಥವ್ರಿಗೆ ಕೇಳಿದ್ರೆ ಸ್ವಲ್ಪ ಸಮಸ್ಯೆ ಆಗಬಹುದು. ಆದ್ರೆ ಗೊನೆ ಒಂದು 10-12 ಇದ್ದರೂ ನಿಮಗೆ 2ರಿಂದ 3 kg ಒಂದು ಗಿಡಕ್ಕೆ ಮನುಕ್ ಆಗುವಂಥ ಭಾಳಷ್ಟು ಔಷಧಗಳು ಅದಾವೆ ರೀ. ಆ ರೀತಿ ಸ್ಪ್ರೇ ಮಾಡಿಕೊಂಡು ನೆಗ್ಲೆಕ್ಟ್ ಮಾಡಬೇಡ್ರಿ. ಒಂದು ವೇಳೆ ಕೈ ಬಿಟ್ಟೇವಂದ್ರೆ ಪ್ಲಾಟ್ ಒಂದು ವೇಳೆ ಕೈ ಬಿಟ್ಟೇವಂದ್ರೆ ಏನಾಗ್ಬಿಡ್ತದೆ ರೀ, ಮುಂದಿನ ವರ್ಷವೂ ಹೊಡೆತ ಮಾಡ್ತದೆ ನಮ್ಗೆ. ಯಾಕಂದ್ರೆ ಗಿಡ ಹೆಲ್ದಿಯಾಗಿ ಬೆಳೆದಿರಲ್ಲ, ಈಗ ಶಕ್ತಿ ಕಳ್ಕೊಂಡು ಬಿಟ್ಟಿರ್ತದೆ. ಮುಂದಿನ ವರ್ಷ ವೀಕಾಗಿ ಕಡ್ಡಿ ಆಗ್ತದೆ, ನೆಕ್ಸ್ಟ್ ವರ್ಷ ಗೊನಿನೂ ವೀಕ್ ಬರ್ತದೆ. ಒಂದು ವರ್ಷ ನಾವು ಅದಕ್ಕೆ ನೆಗ್ಲೆಕ್ಟ್ ಮಾಡಿದೆ ಅಂದ್ರೆ 2 ವರ್ಷ ಬೆಳೆ ನಮಗೆ ಹೊಡೆತ ಬರ್ತದೆ. ಹಾಗಾಗಿ ನಾವು ಏನು ಮಾಡ್ಬೇಕು ರೀ, ನಾಟೆ ಗೊನೆ ಇರಲಿ, ಕೆಲವೊಂದು ಔಷಧಗಳನ್ನು ಅವಾಯ್ಡ್ ಮಾಡ್ಕೊಳ್ಳೋದು, ಕಡಿಮೆ ಹುಡ್ಕೊಳ್ಳೋದು. ಆದ್ರೆ ಗೊನೆ ಕಡೆ ಲಕ್ಷ್ಯ ಜಾಸ್ತಿ ಕೊಟ್ಕೊಂಡು ಗೊನೆನ ಸೈಜ್ ಮಾಡಿಕೊಂಡು ಏನದ ನಾವು ಒಂದು ಸ್ವಲ್ಪ ಎಟ್ಟೆಯಲ್ಲಿ ರೇಟ್ ಅಂತೂ ಈ ವರ್ಷ ಬೀಳಂಗಿಲ್ಲ. ರೇಟ್ ಅಂತೂ ಈಗೇನು ಅದ ಅಲ್ಲ, ಯಥಾಸ್ಥಿತಿ ಕಾಯ್ಕೊಂತದ. ಇದಕ್ಕೆ ಹೆಚ್ಚು ಕಡಿಮೆ ಆಗ್ಬೋದು, ಇಲ್ಲ ಅಂತನಲ್ರಿ, ಒಂದು ಯಥಾಸ್ಥಿತಿ ಕಾಯ್ಕೋತದ. ನಿಮ್ಗೆ ಒಂದು ಎಕರೆಗೆ ಒಂದೇ ಟನ್ ಆದರೂ ನಿಮಗೇನು ಲಾಸ್ ಆಗಂಗಿಲ್ಲ. ಈ ಸಾರಿ ಕಡ್ಡಿ ಸರಿ ಆಗಿಲ್ಲ ರೀ, ಕರ್ಪ ಬಿದ್ದಿತ್ತು, ಗೊನಿ ಕರಿಗೆ ಹೋಯ್ತು ನಮ್ಮದು, ಗಿಡಕ್ಕೆ ಏಳೆಂಟು ಆವತ್ತಂದು ನಾ ಕೈ ಬಿಟ್ಟಿನ ತನಕ ಹೋಗ್ಬ್ಯಾಡ್ರಿ. ಇಂಥ ಉದಾಹರಣೆ ಹೋದ ವರ್ಷ ಅಂತೂ ಎಲ್ಲ ರೈತರಿಗೆ ಗೊತ್ತೇ ಅದ ನಿಮ್ಗೆ, ಯಾವ ರೀತಿ ನಮ್ಮ ಪ್ಲಾಟ್ ಒಳಗೆ ಗೊನಿ ಸಂಖ್ಯೆ ಕಡಿಮೆ ಇದ್ದವು, ಅದನ್ನು ಸರಿಯಾಗಿ ಒಂದು ಸ್ವಲ್ಪ ಟೆಕ್ನಿಕ್ ಮೇಲೆ ಕೆಲವೊಂದು ಔಷಧಗಳನ್ನು ಕರೆಕ್ಟ್ ಟೇಜಿಗೆ ಔಷಧ ಹೊಡ್ಕೊಂಡು ಎಕರೆಗೆ 2-3 ಟನ್ ಮಾಡ್ಕೊಂಡಾರ. ಎಟ್ರಿ 10-12 ಗೊನೆ ಇದ್ದವರು. ಮತ್ತೇನದ ಇವ್ರು 50, 60, 70 ಗೊನೆ ಇದ್ದವ್ರು 2 ಟನ್ನು ಮಾಡ್ಕೊಂಡಾರ. ಗೊನೆ ಸಂಖ್ಯೆ ಕಡಿಮೆ ಅದ ಅನ್ನೋದು ಔಷಧಗಳು ನೆಗ್ಲೆಕ್ಟ್ ಮಾಡೋದು ಈ ರೀತಿ ಅದ. ಆ ರೀತಿ ಮಾಡಬೇಡ್ರಿ. ಯಾಕಂತಂದ್ರೆ ನಾವು ಎಕರೆಗೆ 3 ಟನ್ ನಮ್ಮ ಟಾರ್ಗೆಟ್ ಅದ ಅಂತ ತಿಳ್ಕೊರಿ. 2 ಟನ್ ಬೆಳೆದೇವಂದ್ರೆ 2 ವರ್ಷ ಹಿಂದೆ ಬರ್ತೀವಿ. ಒಂದು ವರ್ಷ ಫೇಲ್ ಆಯ್ತಂದ್ರೆ 5 ವರ್ಷ ಹಿಂದೆ ಬರ್ತೀವಿ. ನಮ್ಮ ಬಾಜುನವ್ರು ಅಟ್ಟೊಟ್ಟಿಗೆ 10 ವರ್ಷ ಮುಂದೆ ಹೋಗಿರ್ತಾರೆ. ಅದಕ್ಕೇನದ ಎಟ್ಟೇ ಗೊನಿ ಬಿಡಲೆಕ್ಕ, ಎಟ್ಟೇ ಕಮ್ಮಿ ಗೊನಿ ಬಿಡಲೆಕ್ಕ ಅದನ್ನು ಉಳಿಸ್ಕೊಂಡು ಅದಕ್ಕೆ ಗೊನೆ ಸೈಜ್ ಮಾಡುವಂಥ ಔಷಧಗಳನ್ನು ಹೊಡ್ಕೊಂಡು ನಾವು ಎಕರೆಗೆ ಒಂದೇ ಟನ್ ಆಗಲಿಕ್ಕ ಯಾರೂ ಪ್ಲಾಟ್ ಕೈ ಬಿಡಬೇಡ್ರಿ. ಈ ವರ್ಷ ಕಡಿಮೆ ಗೊನೆ ಬಿಟ್ಟದಂದು ಅದಕ್ಕೆ ನಾವು ನೆಗ್ಲೆಕ್ಟ್ ಮಾಡಿದೆವು ಅಂದ್ರೆ ಮುಂದಿನ ವರ್ಷ ಹೊಡೆತು ಮಾಡ್ತದೆ. ಈ ವರ್ಷ ನಾವು ಏನದ ಸರಿಯಾಗಿ ಮಾಡಿದೆವು ಅಂದ್ರೆ ಮುಂದಿನ ವರ್ಷ ಈಗ 1 ಟನ್ ಬೆಳೆದಿರ್ತೀವಿ, ಮುಂದಿನ ವರ್ಷ 4 ಟನ್ ಬೆಳೆದಿರ್ತೀವಿ, ನಮ್ಗೆ ಅಲ್ಲೇ ಎವರೇಜ್ ಬಂದುಬಿಡ್ತದೆ. ಅದಕ್ಕೆ ಈ ರೀತಿ ಮಾಡಿಕೊಂಡು ಹಾಳಾಗ್ಲಾರಂಗೆ ನೋಡ್ಕೊಳ್ಳೋಮಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.